ಉಚ್ಚಂಗಿದುರ್ಗದಲ್ಲಿ ಉಚಿತ ಹೃದಯ ತಪಾಸಣೆ ಶಿಬಿರ. ಹರಪನಹಳ್ಳಿ ತಾಲೂಕು ಉಚ್ಚಂಗಿದುರ್ಗ ಗ್ರಾಮ ಪಂಚಾಯಿತಿಯಲ್ಲಿ ಸಮೃದ್ಧಿ ಸಂಸ್ಥೆ ಆಯೋಜನೆಯಲ್ಲಿ S S Narayan Health Super Speciality Centre ವತಿಯಿಂದ ಉಚಿತ ಹೃದಯ ತಪಾಸಣೆ ಶಿಬಿರ ನಡೆಯಿತು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡ ಶಿವಕುಮಾರ ಸ್ವಾಮಿಗಳು ಮಾತನಾಡಿ, ಬಡವರಿಗೆ ವರದಾನವಾಗಿರುವ ಇಂತಹ ಉಚಿತ ಆರೋಗ್ಯ ಮೇಳಗಳನ್ನು ಜನರು ಸದ್ಬಳಕೆ ಮಾಡಿಕೊಳ್ಳಬೇಕು ಎಂದು ಹೇಳಿದರು. ಹೃದಯ ತಜ್ಞ ಡಾಕ್ಟರ್ ರಾಕೇಶ್ ಮಾತನಾಡಿ, ಹೃದಯಾಘಾತದ ಪ್ರಕರಣಗಳು ಹೆಚ್ಚುತ್ತಿವೆ. ಮುಂಜಾಗ್ರತಾ ಕ್ರಮವಾಗಿ ನಿಯಮಿತವಾಗಿ ತಪಾಸಣೆ ಮಾಡಿಸಿಕೊಳ್ಳುವುದು ಅಗತ್ಯ ಎಂದು ಹೇಳಿದರು. ಇನ್ನು ಈ ಶಿಬಿರದಲ್ಲಿ ನೂರಕ್ಕೂ ಹೆಚ್ಚು ರೋಗಿಗಳು ತಪಾಸಣೆ ಮಾಡಿಸಿಕೊಂಡರು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಮಡ್ರಳ್ಳಿ ಕೆಂಚಪ್ಪ, ಸದಸ್ಯರು ಸಾಕಮ್ಮ, ಸಿದ್ದಪ್ಪ, ಗಂಗಮ್ಮ ಮತ್ತು ರಮೇಶ್, ಮಮತಾ, ಸಿದ್ದೇಶ್ ಪೂಜಾರಿ, ದಂಡಪ್ಪ ಮತ್ತು ಪಿಡಿಒ ಶಿವಕುಮಾರ್ ನಾಯಕ್, ವೈದ್ಯರು ಡಾಕ್ಟರ್ ಶಕುಂತಲಾ, ಡಾಕ್ಟರ್ ಹಂಸ, ಸಮೃದ್ಧಿ ಸಂಸ್ಥೆ ಸಂಸ್ಥಾಪಕರು ಗೌರಿಯಾ ಅಶೋಕ್, ಹಳೆ ಕಡ್ಲೆಬಾಳು, ಬಿಜೆಪಿ ಮುಖಂಡ ನಿಂಗರಾಜು ಉಪಸ್ಥಿತರಿದ್ದರು. ವರದಿ ದೇವರಾಜ್ ಕೆ ನೆಲ್ಲಿಹಂಕಲು, NKS TV.